ಹಲೋ ಪ್ರೀತಿ ವೀಕ್ಷಕರೇ, ಇವತ್ತು ನಾವು ಈ ಕೊರೋನಾ ಕಾಲದಲ್ಲಿ ನೋಡಿದ್ದೀವಿ, ವೈದ್ಯರನ್ನ ಪದೇ ಪದೇ ಭೇಟಿಯಾಗೋದನ್ನ ತಪ್ಪಿಸೋದು ಹೇಗೆ ಅಂತ, ಅಥವಾ ಕಾಯಿಲೆ ಬೀಳದಂಗೆ ನಮ್ಮನ್ನ ನಾವು ನೋಡ್ಕೊಳ್ಳೋದು ಹೇಗೆ, ಕರೆಕ್ಟಾ? ಸೊ ಇವತ್ತಿನ ಈ ಸಂಚಿಕೆ ತುಂಬಾ ಉಪಯುಕ್ತವಾಗಿದೆ. ಇದನ್ನ ಪೂರ್ತಿ ನೋಡೋದಕ್ಕೆ ಮರಿಬೇಡಿ. ನಮ್ಗೆಲ್ಲ ಯಾಕೆ ಕಾಯಿಲೆ ಮೊದಲೇ ತಪ್ಪುತ್ತೆ, ಇದನ್ನ ನಾವು ಫಸ್ಟ್ ಯೋಚನೆ ಮಾಡಬೇಕು. ಒಂದು ದೈಹಿಕ, ಮತ್ತೊಂದು ಮಾನಸಿಕ, ಕರೆಕ್ಟಾ? ಈ ದೈಹಿಕ ಮತ್ತು ಮಾನಸಿಕ ಅಲ್ಲದೆ ಬೇರೆ ಬೇರೆ ಆಯಾಮಗಳು ಈ ಬದುಕಿನಲ್ಲಿ ಇದ್ದಾವೆ. ಅದರ ಬಗ್ಗೆ ಇನ್ಯಾವಾಗಾದ್ರೂ ಚರ್ಚೆಯನ್ನ ಮಾಡೋಣ. ಇವಾಗ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕಾಗಿ ನಾವು ಕೆಲವೊಂದು ಸಣ್ಣ ಸಣ್ಣ ಜೀವನ ಕ್ರಮದಲ್ಲಿ ಸಣ್ಣ ಸಣ್ಣ ಬದಲಾವಣೆಗಳನ್ನ ಮಾಡಿಕೊಂಡ್ರೆ ಸಾಕು. ಅವು ಯಾವುವು ಅಂತ ಹೇಳ್ತೀನಿ ನೋಡಿ. ನಂಬರ್ ಒಂದು, ನಾವು ಪ್ರತಿನಿತ್ಯ ಬೆಳಿಗ್ಗೆ ಎದ್ದ ತಕ್ಷಣ ಎದ್ದ ಎರಡು ಗಂಟೆಗಳ ಒಳಗೆ ಉತ್ತಮವಾದಂತಹ ಪೌಷ್ಟಿಕವಾದಂತಹ ಹೊಟ್ಟೆ ತುಂಬ ಹೊಟ್ಟೆ ತುಂಬ ಮೆನ್ಷನ್ ಮಾಡ್ತೀನಿ, ಹೊಟ್ಟೆ ತುಂಬ ಉಪಹಾರವನ್ನ ತೆಗೆದುಕೊಳ್ಳೋದು. ಅದು ದೋಸೆ, ಇಡ್ಲಿ ಅಥವಾ ವೆಜ್ಜು, ನಾನ್ ವೆಜ್ಜು ಯಾವುದೂ ಸರಿ, ಆದ್ರೆ ಉತ್ತಮವಾದ ಪ್ರೋಟೀನ್ ಮತ್ತು ವಿಟಮಿನ್ ಇರುವಂತಹ, ಕನಿಷ್ಠ ಒಂದು ಲೋಟ ಹಾಲಾದ್ರೂ ಇರುವಂತಹ ಒಳ್ಳೆಯ ಉಪಹಾರವನ್ನ ತೆಗೆದುಕೊಳ್ಬೇಕು. ಯಾವುದೇ ಕಾರಣಕ್ಕೂ ಬರೀ ಹಾಲು ಕುಡಿದು, ಬಿಸ್ಕೆಟ್ ತಿಂದು ಅಥವಾ ಕಾಫಿ ಕುಡಿದು, ಟೀ ಕುಡಿದು ಮಾಡಬಾರ್ದು. ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ನೀರು ಕುಡಿಯೋದು, ಆ ನಂತರ ಎರಡು ಗಂಟೆಯ ಒಳಗೆ ಉತ್ತಮ ಉಪಹಾರವನ್ನ ಹೊಟ್ಟೆ ತುಂಬ ಮಾಡುವಂತಹದ್ದು ಬಹಳ ಕಾಯಿಲೆಗಳು ಅಂದ್ರೆ ಡಯಾಬಿಟಿಸ್ ಇರ್ಬೋದು, ಹೈಪೋಗ್ಲಿಸಿಮಿಯಾ ಇರ್ಬೋದು, ಆಮೇಲೆ ಬೊಜ್ಜು ಇರ್ಬೋದು, ಮಾನಸಿಕ ಕಾಯಿಲೆಗಳಲ್ಲಿ ಎಷ್ಟೋ ಒಂದು ಮೂಡು ಡಿಪ್ರೆಷನ್ಗೆ ಬೇರೆ ಬೇರೆ ಒಂದು ಬೇರೆ ಬೇರೆ ಖಿನ್ನತೆ ಇರುತ್ತೆ. ಬೆಳಗಿನ ಜಾವ ಹೊತ್ತು ಬರುವಂತಹ ಮೂಡ್ ಸ್ವಿಂಗ್ಗಳನ್ನ ಕಂಟ್ರೋಲ್ ಮಾಡ್ಬೋದು. ಈ ತರ ಬಹಳ ಬಹಳ ಉಪಯುಕ್ತವಾಗಿರುತ್ತೆ ಈ ಬೆಳಗಿನ ಉಪಹಾರ. ಅದನ್ನ ಯಾವ ಕಾರಣಕ್ಕೂ ನಿಯಮಿತ ಅವಧಿಯಲ್ಲಿಯೇ ಮಾಡೋ ಹಾಗೆ ನೋಡ್ಕೊಳ್ಬೇಕು. ಅದು ಪೇಷಂಟ್ಸ್ ಇರ್ಲಿ ಅಥವಾ ಸುಮ್ಮನೆ ಆರೋಗ್ಯವಂತರ ಇರ್ಲಿ, ಯಾವುದೇ ಕಾರಣಕ್ಕೂ ಬೆಳಗಿನ ಉಪಹಾರದ ಅವಧಿ ಮೀರಬಾರ್ದು. ಅದು ಎಸಿಡಿಟಿಗೂ ಕಾರಣ ಆಗುತ್ತೆ. ಇದು ಬಹಳ ಬಹಳ ಮುಖ್ಯ. ನಂಬರ್ ಎರಡು, ಸರಿಯಾಗಿ ನಿದ್ದೆಯನ್ನ ಮಾಡುವಂಥದ್ದು. ಸರಿಯಾಗಿ ನಿದ್ದೆ ಅಂತಂದ್ರೆ ಒಬ್ರಿಗೆ ಐದು ಗಂಟೆ ಬೇಕಾಗ್ಬೋದು, ಒಬ್ರಿಗೆ ಎಂಟು ಗಂಟೆ ಬೇಕಾಗ್ಬೋದು. ಆದ್ರೆ ಒಬ್ಬ ವಯಸ್ಕ ವ್ಯಕ್ತಿಗೆ ಎಂಟು ತಾಸಿಗಿಂತ ಹೆಚ್ಚು ನಿದ್ದೆ ಅವಶ್ಯಕತೆ ಇಲ್ಲ, ಮಾಡ್ಲೂಬಾರ್ದು. ಪ್ರತಿದಿನ ಐದು ಗಂಟೆ ಅವಧಿಗೂ ಮೊದಲು ಅಥವಾ ಎಂಟು ಗಂಟೆಗಿಂತ ಹೆಚ್ಚು ನಿದ್ದೆಯನ್ನ ಮಾಡಬಾರ್ದು. ಐದು ಗಂಟೆಗಿಂತ ಕಡಿಮೆ ನಿದ್ದೆ ಮಾಡಿದ್ರೆ ಏನೋ ಪ್ರಾಬ್ಲಮ್, ಎಂಟು ತಾಸಿಗಿಂತ ಜಾಸ್ತಿ ನಿದ್ದೆ ಮಾಡಿದ್ರು ಸಮಸ್ಯೆ. ಈ ಒಂದು ಐದರಿಂದ ಎಂಟು ತಾಸು ನಿದ್ದೆಯಲ್ಲಿ ನಿಮ್ಗೆ ಯಾವ ಒಂದು ಕ್ವಾಂಟಿಟಿ, ಐದು ತಾಸು, ಆರು ತಾಸು, ಏಳು ತಾಸು, ಎಂಟು ತಾಸು ಅನ್ನೋದನ್ನ ನೀವು ಕಂಡುಹಿಡಿದುಕೊಂಡು ಅದೇ ರುಟೀನನ್ನ ಲೈಫ್ ಲಾಂಗು ಪಾಲಿಸಿ. ಎಷ್ಟೇ ಕಷ್ಟ ಆಗ್ಲಿ ಪ್ರತಿದಿನ ನಿಮ್ಗೆ ಐದ್ ತಾಸು ನಿದ್ದೆ ಬೇಕು, ಆರು ತಾಸು ನಿದ್ದೆ ಬೇಕು, ಏಳು ತಾಸು ನಿದ್ದೆ ಬೇಕು ಅಂದ್ರೆ ಆ ನಿದ್ದೆಯನ್ನ ಪಡೆದುಕೊಳ್ಳೋದಕ್ಕೆ ಒಂದು ವ್ಯವಸ್ಥೆಯನ್ನ ರೂಪಿಸ್ಕೊಳ್ಳಿ. ಒಂದ್ ವೇಳೆ ನಿಮ್ಗೆ ರಾತ್ರಿ ಲೇಟಾಗಿ ಮನ್ಗ್ಬಿಡ್ತೀರಿ, ಬೆಳಗ್ಗೆ ಬೇಗ ಎದ್ದೇಳ್ಬೇಕಾಗತ್ತೆ, ಒಂದ್ ಐದೇ ಗಂಟೆ ನಿದ್ದೆ ಆಗುತ್ತೆ, ಬಟ್ ನಿಮ್ ದೇಹಕ್ಕೆ ಆರು ತಾಸು ನಿದ್ದೆ ಬೇಕು ಅಂದ್ರೆ ಮಧ್ಯಾಹ್ನದ ಹೊತ್ತು ಒಂದ್ ಅರ್ಧ ಗಂಟೆ ನ್ಯಾಪ್ ತಗೊಳ್ಳಿ. ಅದರಿಂದ ಕೂಡ ನಿಮ್ಮ ಒಂದು ತಾಸು ನಿದ್ದೆ ಬ್ಯಾಲೆನ್ಸ್ ಆಗುತ್ತೆ. ಮಧ್ಯಾಹ್ನದ ನ್ಯಾಪು ಬಹಳ ಮುಖ್ಯ ಆಗುತ್ತೆ ಕೆಲವೊಂದು ವ್ಯಕ್ತಿತ್ವದವರಿಗೆ. ಅದು ಯಾವ್ಯಾವ ವ್ಯಕ್ತಿಗೆ ಯಾವ್ಯಾವ ರೀತಿಯ ನಿದ್ದೆ ಅನ್ನೋದನ್ನ ನಾನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಆಮೇಲೆ ನೆಕ್ಸ್ಟ್ ನಿದ್ದೆ ಆದ್ಮೇಲೆ ಚೆನ್ನಾಗಿ ನಿದ್ದೆ ಮತ್ತೆ ಬೆಳಗಿನ ಉಪಹಾರ ಸರಿಯಾಗಿದ್ಬಿಟ್ರೆ ಎಷ್ಟೋ ಕಾಯಿಲೆಗಳನ್ನ ತಪ್ಪಿಸ್ಬಿಟ್ಬಿಟ್ಟಿರ್ತೀರಿ. ನೆಕ್ಸ್ಟ್ ಬಂದು ಮಧ್ಯಾಹ್ನದ ಊಟ. ಮಧ್ಯಾಹ್ನದ ಊಟ ಮಧ್ಯಮವಾಗಿರ್ಲಿ, ಪೂರ್ತಿ ಹೊಟ್ಟೆ ತುಂಬಿಸ್ಲೂಬೇಡಿ, ಹೊಟ್ಟೆ ಖಾಲಿನೂ ಬಿಡ್ಬೇಡಿ, ಅಥವಾ ಏನು ಹೊಟ್ಟೆ ತುಂಬಿರ್ಬೇಕು, ಆದ್ರೆ ಒಂದೆರಡು ತುತ್ತು ಖಾಲಿ ಇರ್ಬೇಕು. ಆ ತರ ಊಟ ಮಾಡ್ಬೇಕು. ಚೆನ್ನಾಗಿ ಊಟ ಮಾಡ್ಬೇಕು ಫುಲ್ಲು. ಬೆಳಗ್ಗೆ ಹೇಗೆ ಉಪಹಾರ ತುಂಬಾ ಚೆನ್ನಾಗಿತ್ತು, ಅದೇ ತರ ರಾತ್ರಿ ಎಂಟು ಗಂಟೆಯ ಒಳಗಡೆ ಊಟವನ್ನ ಮುಗಿಸ್ಬಿಡ್ಬೇಕು. ಯಾವುದೇ ಕಾರಣಕ್ಕೂ ಎಂಟು ಗಂಟೆಯ ಅವಧಿಯ ನಂತರ ಊಟ ಮಾಡ್ಲೇಬಾರ್ದು. ಹಾಗೊಂದ್ ವೇಳೆ ನೀವು ರಾತ್ರಿ ಸ್ವಲ್ಪ ಲೇಟಾಗಿ ಮಲಗ್ತೀರಿ, ಹನ್ನೆರಡು ಒಂದ್ ಗಂಟೆ ತನಕ ನಿಮ್ಮ ಒಂದು ಕೆಲಸ ನಡೆಯುತ್ತೆ ಅಂತಂದ್ರೆ ನೀವು ಒಂದು ಮೂರ್ ನಾಲ್ಕು ತಾಸು ಬಿಟ್ಟು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಒಂದು ಕಪ್ ಹಾಲು ಹಣ್ಣು ತಗೋಬಹುದು. ನೀವು ಎಂಟು ಗಂಟೆಯಿಂದ ಒಂದು ಡಿವೈಡ್ ಮಾಡಿ ಬ್ರೇಕ್ ಮಾಡಿ ಅದನ್ನ ಒಂದು ಹತ್ತು ಹನ್ನೊಂದು ಗಂಟೆಗೂ ತಗೋಬಹುದು. ಅಂದ್ರೆ ಮಲಗುವ ಎರಡು ತಾಸು ಮೊದಲು ಊಟ ಮಾಡಿದ್ರೆ ಅಥವಾ ತಿಂದ್ರೆ ಓಕೆ. ಮಗ್ ಮಲಗುವ ಮೊದಲು ನಿಮ್ಗೆ ಹೊಟ್ಟೆ ಭರ್ತಿ, ಕೆಲವೊಬ್ರಿಗೆ ರೂಢಿ ಇರುತ್ತೆ ರಾತ್ರಿ ಮಲಗುವಾಗ ಹೊಟ್ಟೆ ಫುಲ್ ಆಗಿದ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ, ಅದು ಒಬ್ಬೊಬ್ಬರು ರೂಢಿ. ಅಂತವರು ಮಲಗುವ ಮೊದಲು ಒಂದ್ ಕಪ್ ಹಾಲು ಒಂದ್ ಹಣ್ಣು ಆ ತರ ರೂಢಿ ಮಾಡ್ಕೊಂಡ್ರೆ ಬೆಳಗ್ಗೆವರೆಗೂ ಒಂದು ಕಂಪ್ಲೀಟ್ ಆದ ನಿದ್ದೆಯನ್ನ ಪಡೆದುಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಯಾವುದೇ ಕಾರಣಕ್ಕೂ ಶೀತ ವಾತಾವರಣದಲ್ಲಿ ಶೀತವಾದಂತಹ ತಣ್ಣೀರು ಸ್ನಾನ ಬೇಡ. ಆಮೇಲೆ ತುಂಬಾ ಬೇಸಿಗೆಯಲ್ಲಿ ಕೆಟ್ಟ ಬಿಸಿ ನೀರು ಬೇಡ, ಉಗುರು ಬೆಚ್ಚಗೆ ನೀರಿರ್ಲಿ. ತಣ್ಣನೆಯ ವಾತಾವರಣದಲ್ಲಿ ಬಿಸಿ ನೀರನ್ನ ಸ್ನಾನ ಮಾಡಿ. ಇದರಿಂದ ನಿಮ್ಮ ಕೋಲ್ಡು ಆಮೇಲೆ ಜ್ವರ ಇದೆಲ್ಲ ನಿಯಂತ್ರಣದಲ್ಲಿ ಇರುತ್ತೆ, ಯಾವುದು ಬರೋದಿಲ್ಲ. ಆಮೇಲೆ ಕೋಲ್ಡಿಗೆ ಹೋಗುವಾಗ ಕಿವಿಯನ್ನ ಕಟ್ಕೊಳ್ಳುವಂಥದ್ದು, ಬೆಚ್ಚಗಿರುವಂಥದ್ದು, ಮತ್ತೆ ಯಾವುದೇ ಕಾರಣಕ್ಕೂ ಈ ಒಂದು ಫೋರ್ ಹೆಡ್ ಕ್ಲೋಸ್ ಆಗಿರುವ ಹಾಗೆ ಟೊಪ್ಪಿಗಳನ್ನ ಅಥವಾ ಸ್ಕಾರ್ಪ್ ಅನ್ನ ಕಟ್ಕೊಳ್ಳುವಂಥದ್ದು, ಈ ಸೈನಸ್ಸು, ಮೂಗಿನ ಒಂದು ಸಮಸ್ಯೆಗಳು, ಮತ್ತೆ ತಲೆನೋವು, ಥಂಡಿಯಿಂದ ಉಂಟಾಗಬಹುದಾದಂತಹ ಎಲ್ಲ ಕಾಯಿಲೆಗಳು ಅವಾಯ್ಡ್ ಆಗ್ಬಿಡ್ತವೆ. ಸೊ ಇದನ್ನ ತಪ್ಪದೆ ಮಾಡ್ಬೇಕು. ಗಾಳಿಗೆ ಹೋಗುವಾಗ, ಥಂಡಿಗೆ ಹೋಗುವಾಗ ಇಲ್ಲಿ ಕವರ್ ಮಾಡ್ಕೊಳ್ಳೋದು, ಕಿವಿ ಮತ್ತೆ ಫೋರ್ ಹೆಡ್ ಕವರ್ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಆಮೇಲೆ ಬಿಸಿ ನೀರು ಯಾರು ಕುಡಿಬೇಕು, ಯಾವಾಗ ಕುಡಿಬೇಕು? ಎಲ್ಲರೂ ಬಿಸಿನೀರನ್ನ ಸ್ವಲ್ಪ ಸ್ವಲ್ಪ ಕುಡಿಬಹುದು, ಆಗಾಗ ಕುಡಿಬಹುದು. ಆದ್ರೆ ದಿನನಿತ್ಯ ಇಡೀ ದಿವಸ ಬಿಸಿನೀರು ಕುಡಿಯೋದಕ್ಕೆ ಹೋಗ್ಬಾರ್ದು. ಕೋಲ್ಡ್ ವಾಟರೇ ಆಗ್ಬಾರ್ದು, ಅಂದ್ರೆ ಫ್ರಿಜ್ಜಲ್ಲಿ ಇಟ್ಟಿರುವಂತಹ ಇರಬಾರ್ದು. ಹವಾಮಾನದಲ್ಲಿ ಸಾಮಾನ್ಯವಾದ ಒಂದು ವಾತಾವರಣದಲ್ಲಿ ಯಾವ ನೀರು ಇರುತ್ತೋ ಅದೇ ನೀರನ್ನ ಕುಡಿದು ಜೀರ್ಣಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಡ. ಬಿಸಿ ನೀರು ಒಮ್ಮೆ ಕುಡಿದು ರೂಢಿ ಆಗ್ಬಿಡ್ತು ಅಂದ್ರೆ ನಿಮ್ಗೆಲ್ಲೋ ಬಿಸಿ ನೀರು ಸಿಕ್ಕಿಲ್ಲ, ಏನೋ ತೊಂದರೆ ಆಯ್ತು ಅಂತಂದ್ರೆ ಅಷ್ಟೇ ಸಾಕು, ನೀವು ಮನೆಗೆ ಬಂದ ತಕ್ಷಣ ಫುಲ್ ಫ್ಲಾಟ್ ಆಗಿ ಮನ್ಗೋದಕ್ಕೆ. ಹಾಗಾಗಿ ಅದನ್ನ ಅವಾಯ್ಡ್ ಮಾಡಿ. ನಿಮ್ಗೆ ಆದಷ್ಟು ನಾರ್ಮಲ್ ಟೆಂಪ್ರೇಚರ್ನ ನೀರು ಪಾನೀಯಗಳನ್ನೇ ಕುಡಿದು ದೇಹಕ್ಕೆ ಅಭ್ಯಾಸ ಮಾಡಿಸಿ. ಯಾವುದೇ ಕಾರಣಕ್ಕೂ ನಿಮ್ಗೆ ಅತಿಯಾಗಿ ಸುಸ್ತಾಗಿದೆ ಅಥವಾ ನಿಮ್ಗೆ ಅಷ್ಟು ನೀವು ಕಂಫರ್ಟ್ ಆಗಿಲ್ಲ ಅಂದ್ರೆ ಅತಿಯಾದ ದೈಹಿಕ ಚಟುವಟಿಕೆಗಳನ್ನ ಮಾಡಬೇಡಿ. ಒಂದು ದಿನ ನೀವು ಆ ದೈಹಿಕ ಚಟುವಟಿಕೆಗಳನ್ನ ಮಾಡಿಲ್ಲ ಅಂದ್ರೆ, ಉದಾಹರಣೆಗೆ ಮನೆ ಕಸ ಗುಡಿಸೋದು, ನೆಲ ಒರೆಸೋದು, ಅಥವಾ ಎಲ್ಲೋ ಹತ್ತಿ ಇಳಿಯೋದು, ಎಲ್ಲಿಗೂ ಹೋಗೋದು, ಅದನ್ನ ನೀವು ಅವಾಯ್ಡ್ ಮಾಡ್ಬೋದು. ಇದರಿಂದಾಗಿ ನಿಮ್ಮ ದೇಹ ನಾಲ್ಕು ದಿವಸ ರಜೆ ತಗೊಳ್ಳೋ ಬದಲು ಒಂದೇ ದಿವಸ, ಒಂದ್ ಅರ್ಧ ದಿವಸಕ್ಕೆ ಸಂತೃಪ್ತಿ ಪಟ್ಕೊಂಡು ನಿಮ್ಮ ಆ ನಾಲ್ಕು ರಜೆಗಳನ್ನ ಉಳಿಸುತ್ತೆ, ನಿಮ್ಮ ಅನಾರೋಗ್ಯವನ್ನ ತಪ್ಪಿಸುತ್ತೆ. Precaution is better than cure ಅಂತಾರಲ್ಲ ಹಾಗೆ. ಇನ್ನು ಲಾಸ್ಟ್ ಅಂಡ್ ಲೀಸ್ಟ್, ಯಾವುದೇ ಕಾರಣಕ್ಕೂ ತಣ್ಣಗಳ ಅನ್ನವನ್ನ, ಫ್ರಿಜ್ಜಲ್ಲಿ ಇರುವಂತಹ ಅನ್ನವನ್ನ ತಿನ್ಬೇಡಿ. ಇದು ಬಹಳ ಬಹಳ ಮುಖ್ಯ. ತಣ್ಣಗಿರ್ಲಿ, ಅದು ನಾಲ್ಕು ದಿವಸದೇ ಇರ್ಲಿ, ಹಾಳಾಗದೆ ಇರ್ಲಿ, ಅದೇನೇ ಆದ್ರೂ ಬಿಸಿ ಮಾಡಿ ತಿನ್ನಿ. ಬಿಸಿಯಾಗಿದ್ರೆ ಆ ದೇಹಕ್ಕೆ ಬೇಗ ಜೀರ್ಣವಾಗುತ್ತೆ, ಪೌಷ್ಟಿಕಾಂಶ ಬರುತ್ತೆ. ಇದಲ್ಲದೆ ಅಪೌಷ್ಟಿಕತೆಯ ಬಗ್ಗೆ ಲಕ್ಷ್ಯ ಕೊಡಿ. ಏನಾದ್ರೂ ನಿಮ್ಮಲ್ಲಿ ಅಪೌಷ್ಟಿಕತೆ ಇದೆ, ಅಪೌಷ್ಟಿಕತೆ ಅಂದ್ರೆ ಏನು ಅಂತ ನೀವು ಕೇಳ್ಬೋದು. ಅಪೌಷ್ಟಿಕತೆ ಅಂದ್ರೆ ನೀವು ಇರುವ ತೂಕಕ್ಕಿಂತ ಒಂದು ನಿಮ್ಮ ಒಂದು ವಯಸ್ಸಿಗೆ, ನಿಮ್ಮ ಎತ್ತರಕ್ಕೆ ಅನುಕೂ ಎಷ್ಟಿರ್ಬೇಕೋ ಅಷ್ಟು ತೂಕಕ್ಕಿಂತ ಇರ್ಬೇಕಾಗಿದ್ದ ತೂಕಕ್ಕಿಂತ ಕಡಿಮೆ ಇದ್ರೆ, ಆಮೇಲೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಕಡಿಮೆ ಇದ್ರೆ, ಆಮೇಲೆ ನೀವು ಪದೇ ಪದೇ ಸುಸ್ತಾಗಿ ಹುಷಾರ್ ತಪ್ಪಿ ಬೀಳ್ತಾ ಇದ್ರೆ ನಿಮ್ಗೆ ಅಪೌಷ್ಟಿಕತೆ ಇದೆ ಅಂತ ಲೆಕ್ಕ. ನೀವು ತುಂಬಾ ಪೌಷ್ಟಿಕತೆ ಇಲ್ಲದೆ ಅಪೌಷ್ಟಿಕತೆ ಇದ್ರೆ ಯಾವ ಔಷಧಿ ಏನೇ ಮಾಡಿದ್ರು ನಿಮ್ಗೆ ಹುಷಾರಾಗಲ್ಲ. ಡಾಕ್ಟರ್ ಹತ್ರ ಹೋಗಿ ಆಂಟಿಬಯೋಟಿಕ್ ತಗೊಳ್ಳೋದೊಂದೇ ಆಗುತ್ತೆ ಹೊರತಾಗಿ ಪರ್ಮನೆಂಟ್ ಆಗಿ ಇದ ಏನು ಕ್ಯೂರ್ ಆಗೋದಿಲ್ಲ. ಸೊ ಆದ್ರಿಂದ ನೀವು ಯಾವ ಅಪೌಷ್ಟಿಕತೆ ಬಗ್ಗೆ ಗಮನ ಕೊಟ್ಟು ವೈದ್ಯರ ಶಿಫಾರಸು ಮೇರೆಗೆ ಏನು ಟಾನಿಕ್ ಔಷಧಿನ ಏನು ಬೇಕು ಅದನ್ನ ನಿಯಮಿತವಾಗಿ ತೆಗೆದುಕೊಳ್ಳಿ. ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡಿ, ಚಿಂತೆಯನ್ನ ಬಿಟ್ಬಿಡಿ. ನಾಳೆದು ನಾಳೆಗೆ, ನಿನ್ನೆದು ನಿನ್ನೆಗೆ. ಇವತ್ತಿಂದು ನೀವು ಏನ್ ಕೆಲಸ ಮಾಡ್ತೀರಿ ಅದನ್ನ ಶ್ರದ್ಧೆಯಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ ಮಾಡಿ.
ಭಗವಂತನ ಮೇಲೆ ವಿಶ್ವಾಸ ಇಟ್ಟು ನೆಮ್ಮದಿಯಿಂದ ನಿದ್ದೆ ಮಾಡಿ. ಹೊಸ ಬೆಳಗು ನಿಮ್ದಾಗ್ಲಿ. ಅನಾರೋಗ್ಯವಿಲ್ಲದ ಸ್ವಚ್ಛಂದವಾದ ಖುಷಿಯಾದ ಬದುಕು ನಿಮ್ದಾಗ್ಲಿ ಅಂತ ಹೇಳ್ತಾ ಇವತ್ತಿನ ಈ ಪುಟಾಣಿ ಉಪಯುಕ್ತ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದ.